ಮಾಡ್ತಾ ಇರೋದ್ರಿಂದ ನನಗೆ ಅದರ ಅವಶ್ಯಕತೆ ಇತ್ತು ಅಂತ ಒಂದು ಕಡೆ ಹೇಳ್ತಿದ್ದಾರೆ. ಬಟ್ ಇದೆಲ್ಲ ಕಾನೂನು ಬಾಹಿರ, ಮನೆಯಲ್ಲಿ ಇಟ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ ಅಂತ ಕೂಡ ಈಗಾಗಲೇ ಕೋರ್ಟ್ ಕೂಡ ತಿಳಿಸಿರುವಂತದ್ದು. ಹಾಗಾಗಿ ಪೊಲೀಸರು ಇವರ ವಿರುದ್ಧ ಎಫ್ಐಆರ್ ಕೂಡ ದಾಖಲಿಸಿದ್ದಾರೆ. ನೋಡಿ, ಈಗ ಒಂದು ಕಡೆ ಪ್ಲಾನ್ ಏನಂತಂದ್ರೆ ನಿಕೇಶ್, ಇವರು ನೇರವಾಗಿ ಏನು ಜಾಮೀನ್ ಸಿಗೋವರೆಗೂ ಸಿಗೋದಿಲ್ಲ ಅಂತ ಅನಿಸ್ತಾ ಇದೆ ಒಂದು ಕಡೆ.
ಹ್ಮ್ ಅಲ್ಲ, ಈಗ ಏನಾಗ್ತಿದೆ ಅಂತ ಹೇಳಿದ್ರೆ ತಲ್ವಾರ್ ಸಿಕ್ಕಿದೆ, ಬಂದೂಕ್ ಸಿಕ್ಕಿದೆ ಅಂತ ಹೇಳ್ತಾ ಇದ್ರು.
ಹೌದು ಹೌದು,
ಬಂದೂಕಿಗೆ ಲೈಸೆನ್ಸ್ ಇದೆಯಾ ಏನು ಎತ್ತ ಅಂತ. ಅದು ಏರ್ ಗನ್, ಏರ್ ಗನ್ನಿಗೆ ಸಾಮಾನ್ಯವಾಗಿ ಲೈಸೆನ್ಸ್ ಇರೋದಿಲ್ಲ. ಆದ್ರೆ ಏರ್ ಗನ್ ಅಲ್ಲಿ ಒಂದು ಇಂತಿಷ್ಟು ಪಾಯಿಂಟ್ ಬುಲೆಟ್ ಅಂತ ಇರುತ್ತೆ, ಇಂತಿಷ್ಟು MM ಬುಲೆಟ್ ಅಂತ ಇರುತ್ತೆ ರೇಷೋ, ಅದಕ್ಕೆ ಪರ್ಮಿಷನ್ ಇರುತ್ತೆ.
ರೇಷ್, ಹೌದು ಹೌದು.
ಅದನ್ನ ಹೊರತುಪಡಿಸಿ ಇರೋದಿಲ್ಲ. ಯಾಕಂದ್ರೆ ಹೇಳಿದ್ರೆ ಒಂದು ಎಕರೆಗಟ್ಟಲೆ ಜಾಗ ಇರಬೇಕು.
ಹ್ಮ್
ಅಂತ ಸಂದರ್ಭದಲ್ಲಿ ಕಾನೂನು ಪ್ರಕಾರವಾಗಿ ಬಂದೂಕನ್ನೇ ಕೊಟ್ಬಿಡ್ತಾರೆ.
ಹ್ಮ್
ಆ ಬಂದೂಕು ತಾಲೂಕ್ ಲೈಸೆನ್ಸು ಮತ್ತೊಂದು ಮಗದೊಂದು ಎಲ್ಲ ಇರುತ್ತೆ ಅದಕ್ಕೆ ಲೈಸೆನ್ಸ್.
ಅದಕ್ಕೆ ಆದಂತ ರೂಲ್ಸ್ ರೆಗ್ಯುಲೇಷನ್ಸ್
ಎಲೆಕ್ಷನ್ ಸಂದರ್ಭದಲ್ಲಿ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಪೊಲೀಸ್ ಸ್ಟೇಷನ್ ಅಲ್ಲಿ ಇಡಬೇಕಾಗತ್ತೆ ಆ ಬಂದೂಕನ್ನ. ಎಲೆಕ್ಷನ್ ಮುಗ್ದ ಆದ್ರ ಮೇಲೆ, ರಿಸಲ್ಟ್ ಎಲ್ಲ ಅನೌನ್ಸ್ ಆದ್ರ ಮೇಲೆ, ಒಂದಿಷ್ಟು ತಿಂಗಳಾದ ಮೇಲೆ ಅದನ್ನ ವಾಪಸ್ ಅವರಿಗೆ ಹ್ಯಾಂಡ್ ಓವರ್ ಮಾಡ್ತಾರೆ.
ಕೊಡ್ತಾರೆ. ಹೌದು.
ಇವರು ಇಟ್ಕೊಂಡಿರುವಂತದ್ದು ಮೇಲ್ನೋಟಕ್ಕೆ ಮೂಲಗಳ ಮಾಹಿತಿ ಪ್ರಕಾರ ಏರ್ಗನ್ ಅಂತ ಗೊತ್ತಾಗ್ತಾ ಇದೆ. ಏರ್ಗನ್ನಿಗೆ ಆಕ್ಚುಲಿ ಲೈಸೆನ್ಸ್ ಇರೋದಿಲ್ಲ.
ಹ್ಮ್
ಆದ್ರೆ ಈ ಮಂಗ ನೋಡ್ಸೋಕು ತೋಟ ಅಂತ ಹೇಳಿದ ಮೇಲೆ ಮಂಗ ಅದು ಇದು ಎಲ್ಲ ಬರ್ತಾವೆ.
ಹ್ಮ್ ಸೌಂಡ್ ಮಾಡು.
ಒಂದು ಏರ್ಗನ್ ಅಂತ ಗಾಳಿಯಲ್ಲಿ ಗುಂಡು ಹೊರಿಸೋದು ಅಷ್ಟೇ, ಅದನ್ನು ಭಯಪಡಿಸಿ ಓಡಿಸೋಕೆ.
ಹ್ಮ್
ತೋಟ ಇದ್ದ ಅಂದ್ರ ಮೇಲೆ ಇದ್ದೇ ಇರುತ್ತೆ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲಿ. ನಾರ್ಮಲಿ ಹಳ್ಳಿ ಕಡೆ ಎಲ್ಲ ಅದನ್ನ ಯೂಸ್ ಮಾಡ್ತಾರೆ. ಮುಂಚೆಲ್ಲ ಬಂದೂಕಿ ಪರ್ಮಿಷನ್ ಕೊಡ್ತಾ ಇದ್ರು, ಈಗಳೆಲ್ಲ ಪರ್ಮಿಷನ್ ಕೊಡೋಕ್ ಹೋಗೋದಿಲ್ಲ.
ಹ್ಮ್
ಯಾಕಂದ್ರೆ ಪ್ರಾಣಿಗಳಿಗೆಲ್ಲ ಹೊಡೆದ್ ಬಿಡ್ತಾರೆ, ಸಾಯಿಸ್ಬಿಡ್ತಾರೆ ಅಂತ ಪರ್ಮಿಷನ್ ಕೊಡೋಕ್ ಹೋಗಲ್ಲ.
ಕ್ಯಾನ್ಸಲ್ ಮಾಡಿದ್ದಾರೆ.
ಆ ಕಾರಣದಿಂದ ಹಳ್ಳಿ ಕಡೆ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಈ ಏರ್ಗನ್ಗಳನ್ನ ಇಟ್ಟಿರ್ತಾರೆ.
ಹ್ಮ್
ಸೊ ಏರ್ಗನ್ಗಳನ್ನ ಇಟ್ಕೊಂಡಿರುವಂತ ಸಂದರ್ಭದಲ್ಲಿ ಏನಾಗುತ್ತೆ, ಗಾಳಿಯಲ್ಲಿ ಗುಂಡು ಹೊರಿಸಿ ಮಂಗನ್ನು ಬೆದರ್ಸೋಕು, ಹಕ್ಕಿ ಗಿಕ್ಕಿ ಏನಾದ್ರು ತೊಂದರೆ ಕೊಟ್ರೆ ನವಿಲ್ ಗಿವಿಲ್ ಅವೆಲ್ಲ ಬರ್ತವೆ ಗದ್ದೆಗೆ, ಪೈರೆಲ್ಲ ತಿನ್ಕೊಂಡು ಹೋಗೋಕೆ ಗಾಳಿಯಲ್ಲಿ ಗುಂಡು ಹೊರಿಸೋದು, ಅದಕ್ಕೆ ಏರ್ಗನ್ ಅಂತ ಕರೀತಾರೆ.
ಹ್ಮ್ ಎಸ್,
ಅದರಲ್ಲೂ ಇಂತಿಷ್ಟು MM ಅವರಿಗೆ ಮಾತ್ರ ಪರ್ಮಿಷನ್ ಇರುತ್ತೆ. ಅದಕ್ಕೂ ಹೊರತುಪಡಿಸಿ ಜಾಸ್ತಿ ಏನಾದ್ರೂ ಇಟ್ಕೊಂಡ್ರೆ ಅದು ಕಾನೂನು ಬಾಹಿರ.
ಹೌದು.
ಇದು ಈಗ ಕಾನೂನು ಬಾಹಿರನ ಏನು ಎತ್ತ ಅಂತ ಹೇಳ್ಕೊಂಡು ತನಿಖೆಯನ್ನ ನಡೆಸಲಿದ್ದಾರೆ. ಸೊ ತನಿಖೆ ಸಂದರ್ಭದಲ್ಲಿ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ, ಕಾನೂನು ಬಾಹಿರ ಆದ್ರೆ ಇವ್ರನ್ನ ಅರೆಸ್ಟ್ ಮಾಡಬಹುದು. ಇದಕ್ಕೋಸ್ಕರ ಇವರು ಮುಂಚಿತವಾಗಿ ಒಂದು ಬೇಲ್ ಅಪ್ಲಿಕೇಶನ್ ಅನ್ನ ಹಾಕೊಂಡಿದ್ದಾರೆ.
ಹ್ಮ್
ನಾಳೆ ದಿವಸ ಏನು ಆಗಬಾರ್ದು, ನಾಳೆ ದಿವಸ ಏನೋ ಆಯ್ತಪ್ಪ, ಪ್ರಭಾವವನ್ನು ಬಳಸಿದ್ರು ಯಾರೋ ಏನೋ ಇಲ್ಲ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರನ್ನ ಅರೆಸ್ಟ್ ಮಾಡ್ಲೇಬೇಕು ಅಂತ ಹೇಳ್ಕೊಂಡು ಏನಾದ್ರೂ ಪ್ರಭಾವ ಗಿಭಾವ ಬಳಸಬಹುದು ಎನ್ನುವಂತ ನಿಟ್ಟಿನಲ್ಲಿ, ಯಾಕಂದ್ರೆ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್, Dharmasthala ಸ್ಟೇಷನ್ ಅಂತ ಹೇಳ್ಕೊಂಡು ಅವ್ರ ಕಡೆಯವ್ರು ಅದನ್ನೇ ಮಾತಾಡ್ತಾ ಇದ್ದಾರೆ.
ಮುಂಜಾಗ್ರತಾ ಕ್ರಮ. ಹ್ಮ್
ಅದು ಗೊತ್ತಿಲ್ಲ, ಮಾತಾಡೋರು ಮಾತಾಡ್ತಾರೆ, ಏನು ಮಾಡೋಕ್ಕಾಗೋದಿಲ್ಲ.
ಹ್ಮ್ ಹೌದು.
ಸೊ ಇನ್ ಕೇಸ್ ಆಗಬಹುದು ಎನ್ನುವಂತ ನಿಟ್ಟಿನಲ್ಲಿ ಏನ್ ಮಾಡಿದ್ರು ಅಂತ ಹೇಳಿದ್ರೆ ಇವರು ಒಂದು ಆಂಟಿಸೆಪ್ಟರಿ ಬೇಲ್ ಅನ್ನ ಅಪ್ಲೈ ಮಾಡಿದ್ದಾರೆ.
ಹ್ಮ್ ಹ್ಮ್ ಮಾಡಿದ್ದಾರೆ. ಹೌದು.
ಗೊತ್ತಿಲ್ಲ ಏನಾಗಬಹುದು ಅಂತ. Okay, next.
ಎಸ್ನ ಗಡಿಪಾರಿಗೆ ಈಗಾಗಲೇ ಆದೇಶವನ್ನ ಹೊರಡಿಸಲಾಗಿರುವಂತದ್ದು. ತಿಮರೋಡಿಗೆ ಈಗಾಗಲೇ ಪ್ರಾಬ್ಲಮ್ಸ್ ಮೇಲೆ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗ್ತಾನೆ ಇದೆ. ಕೋರ್ಟ್ನಲ್ಲಿ ಹೇಳಿಕೆ ದಾಖಲಿಸಿದ ಚಿನ್ನಯ್ಯ ಒಂದು ಕಡೆ, ತಿಮರೋಡಿ ಸುತ್ತಲೂ ಕೂಡ ವ್ಯೂಹವನ್ನ ರಚಿಸ್ತಾ ಇದೆ ಎಸ್ಐಟಿ. ತಿಮರೋಡಿ ಚಿನ್ನಯ್ಯ ಲಿಂಕ್ನ ತನಿಖೆ ಕೂಡ ಆಗ್ತಾ ಇದೆ. ತಿಮರೋಡಿ ಆಪ್ತರು ಸೇರಿದಂತೆ 11 ಮಂದಿಗೆ ಈಗಾಗಲೇ ನೋಟಿಸ್ ಅನ್ನು ಕೂಡ ನೀಡಲಾಗಿರುವಂತದ್ದು. ಗಡಿಪಾರಿನ ಆದೇಶ ಹೊರಬಿತ್ತು ತಿಮರೋಡಿಗೆ ಸಂಕಷ್ಟದ ಮೇಲೆ ಸಂಕಷ್ಟ ಕೂಡ ಎದುರಾಯಿತು. ತಿಮರೋಡಿ ಸುತ್ತಲೂ ಕೂಡ ವ್ಯೂಹ ರಚಿಸಿದ್ದಾರೆ. ತಿಮರೋಡಿ ಚಿನ್ನಯ್ಯ ಲಿಂಕ್ನ ತನಿಖೆ ಕೂಡ ಈಗ ಇನ್ನಷ್ಟು ತಿಳಿಬೇಕಾಗಿದೆ. ತಿಮರೋಡಿ ಆಪ್ತರು ಸೇರಿದಂತೆ 11 ಮಂದಿಗೆ ನೋಟಿಸ್ ಅನ್ನ ನೀಡಲಾಗಿದೆ. ಸೊ ಒಂದು ಕಡೆ ಏನಾಗ್ತಿದೆ ಅಂತಂದ್ರೆ ಈಗಾಗಲೇ ಹೇಳ್ದಾಗೆ
ಹ್ಮ್
ಪೇಚಿಗೆ ಸಿಲುಕಾಕೊಂಡ್ಬಿಟ್ಟಿದ್ದಾರೆ ತಿಮರೋಡಿ ಅವರು.
ಹೌದು.
12-13 ವರ್ಷಗಳಿಂದಲೂ ಕೂಡ ಈ ಸೌಜನ್ಯ ಪ್ರಕರಣದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಧ್ವನಿಯನ್ನ ಎತ್ತೋದ್ರ ಮುಖಾಂತರ ತಮ್ಮದೇ ಆದಂತಹ ಚಾರ್ಮ್ ಅನ್ನ ಕ್ರಿಯೇಟ್ ಮಾಡ್ಕೊಂಡಿದ್ರು. ಬಟ್ ಬರ್ತಾ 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 ಅವರ ಮಾತುಗಳು ಅತಿರೇಕಕ್ಕೆ ಹೋದಂತಹ ಸಂದರ್ಭದಲ್ಲಿ ಇವತ್ತು ಪೇಚಿಗೆ ಸಿಲುಕಾಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಅವರಿಗೆ ಸಪೋರ್ಟ್ ಮಾಡಿದಂತಹ ಕೆಲವರನ್ನ ಈಗಾಗಲೇ SIT ಅಧಿಕಾರಿಗಳು ಗ್ರಿಲ್ ಮಾಡುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ಇಲ್ಲಿ ಒಂಥರ ಪರ್ಸನಲ್ ಅಸಿಸ್ಟೆಂಟ್ ಆಗಿದೆ ಇದ್ರು ಅಂತಾನೆ ಹೇಳ್ಬೋದು ಗಣೇಶ್ ಅನ್ನುವಂತಹ ವ್ಯಕ್ತಿ.
ಹ್ಮ್
ಅವರು ಏನು ಅಂತಂದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಬಾಯಲ್ಲಿ ಹೇಳಿದ್ರೆ ಅವ್ರು ಕೆಲಸದಲ್ಲಿ ಮಾಡಿ ಮುಗಿಸ್ತಾ ಇದ್ರು. ಅಂದ್ರೆ ಯಾವುದೇ ರೀತಿಯಾದಂತಹ ಈಗ ಆಂಡ್ರಾಯ್ಡ್ ಫೋನ್ಗಳನ್ನ ತಿಮರೋಡಿ ಅವರು ಯೂಸ್ ಮಾಡ್ತಾ ಇರ್ಲಿಲ್ವಂತೆ.
ಹ್ಮ್
ಬಟ್ ಸಿಮ್ಗಳೆಲ್ಲ ತಿಮರೋಡಿ ಅವರದ್ದೇ ಆಗಿತ್ತು. 4 ಫೋನ್ಗಳನ್ನ ತಿಮರೋಡಿ ಅವರು ಯೂಸ್ ಮಾಡ್ತಿದ್ರು. ಬಟ್ ಇವರ ಕೈಯಲ್ಲಿ ಇದ್ದಿದ್ ಮಾತ್ರ ಒಂದು ಕೀ ಪ್ಯಾಡ್ ಫೋನ್ ಅಷ್ಟೇ.
ಹ್ಮ್
ಇವ್ರು ಹೇಳ್ತಾ ಇರೋದನ್ನು ನಾನು ಯಾವುದೇ ಕಾಲ್ಸ್ಗಳನ್ನ ರಿಸೀವ್ ಮಾಡ್ತಾ ಇರ್ಲಿಲ್ಲ, ನಾನು ಯಾರ ಜೊತೆನೂ ಕೂಡ ಮಾತಾಡ್ತಾ ಇರ್ಲಿಲ್ಲ, ಸಂಭಾಷಣೆ ಅನ್ನೋದೇ ಇರ್ಲಿಲ್ಲ, ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ ಅಂತ ಕೀ ಪ್ಯಾಡ್ ಫೋನ್ ಕೊಡ್ತಾರೆ.
ಹ್ಮ್
ಬಟ್ ಡೀಲಿಂಗ್ಸ್ ಅಥವಾ what ever ಏನೇನಾಗ್ತಾ ಇತ್ತಲ್ಲ ಅದೆಲ್ಲ ಗಣೇಶನೇ ನೋಡ್ಕೊಳ್ತಾ ಇದ್ದ, ಇದರಲ್ಲಿ ನಂದು ಯಾವುದೇ ತಪ್ಪಿಲ್ಲ ಅಂತ ಕೂಡ ಒಂದು ಕಡೆ ಪ್ರತಿಪಾದಿಸ್ತಾ ಇದ್ದಾರೆ.
ಹ್ಮ್ ಓಕೆ, ಹಾಗಾದ್ರೆ ಆತನ ಡ್ರಿಲ್ ಯಾವ ರೀತಿಯಾಗಿ ನಡೆದಿದೆ ಅಂತ ನೋಡ್ತಾ ಹೋಗೋಣ. ತಿಮರೋಡಿ ಆಪ್ತ ಗಣೇಶ್ಗೆ SIT ಅಧಿಕಾರಿಗಳು ಡ್ರಿಲ್ ನಡೆಸಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಚಿನ್ನಯ್ಯ ಹಾಗೆ ತಿಮರೋಡಿ ಲಿಂಕ್ ಬಗ್ಗೆ ಪ್ರಶ್ನೆ ಮಾಡಿದ್ದಾರೆ. ಚಿನ್ನಯ್ಯ ಹಾಗೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಕನೆಕ್ಷನ್ ಬಗ್ಗೆ, ಅದ್ರ ಬಗ್ಗೆ ಕೂಡ ಪ್ರಶ್ನೆ ಮಾಡಿದ್ರು. ತಿಮರೋಡಿ ಮೊಬೈಲ್ಗಳ ಹ್ಯಾಂಡಲ್ ಮಾಡ್ತಿರುವಂತದ್ದು ಯಾರು? ಇವರೇ. ಸೊ ಇವ್ರನ್ನ ಡ್ರಿಲ್ ಮಾಡಿದ್ದಾರೆ. ಯಾವ್ಯಾವ ಫೋನು, ಏನೇನು, ಯಾವ ರೀತಿಯಾಗಿ ಅಕೌಂಟ್ ಟ್ರಾನ್ಸ್ಫರ್ ಇರ್ಬೋದು, ದುಡ್ಡು ಯಾರಿಗಾರು ಕಳಿಸೋದು ಅಥವಾ ಮತ್ತೊಂದು ಮಗದೊಂದು ಎಲ್ಲ ಹ್ಯಾಂಡಲ್ ಮಾಡ್ತಾ ಇರುವಂಥದ್ದು ಇವರು. ಯಾರು ಮಾತಾಡ್ಬೇಕಂತ ಹೇಳಿದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಡೈರೆಕ್ಟ್ ಕಾಲ್ ಎತ್ತುತ್ತಾ ಇಲ್ಲ, ಇವ್ರು ಎತ್ತುತ್ತಾ ಇದ್ರು, ಇವ್ರು ಅವರಿಗೆ ಕೊಡ್ತಾ ಇದ್ರು ಅಂತ. 4 ಆಂಡ್ರಾಯ್ಡ್ ಮೊಬೈಲ್ಗಳನ್ನ ಬಳಸ್ತಾ ಇದ್ರಂತೆ, ಕೀಪ್ಯಾಡ್ ಮೊಬೈಲ್ ಮಾತ್ರ ಬಳಸ್ತಾ ಇದ್ರಂತೆ ತಿಮರೋಡಿ ಅವರು. ಆಂಡ್ರಾಯ್ಡ್ ಮೊಬೈಲ್ ಇದೆ 4, ಆದ್ರೂ ಕೂಡ ತಿಮರೋಡಿ ಅವರು ಏನ್ ಮಾಡ್ತಿದ್ರು ಅಂತ ಹೇಳಿದ್ರೆ ಕೀಪ್ಯಾಡ್ ಮೊಬೈಲ್ ಮಾತ್ರ ಬಳಸ್ತಾ ಇದ್ರು. ತಿಮರೋಡಿ ಸಂಪರ್ಕಗಳ ಬಗ್ಗೆಯೂ ಕೂಡ ಪ್ರಶ್ನೆಯನ್ನ ಮಾಡಿದ್ದಾರೆ. ಯಾರ್ಯಾರಿಗೆ ಸಂಪರ್ಕ ಇದೆ, ಯಾರ್ಯಾರನ್ನ ಕಾಂಟ್ಯಾಕ್ಟ್ ಮಾಡ್ತಾ ಇದ್ರು, ಯಾರ್ಯಾರ ಜೊತೆ ಮಾತಾಡ್ತಾ ಇದ್ರು ಅಂತ. ಪರ್ಸನಲ್ ಯಾರ್ಯಾರು ಬೇಕಾದ್ರೆ ಮಾತಾಡ್ಲಿ, ಅವ್ರವ್ರ ಇಷ್ಟ, ಯಾರ್ಯಾರು ಬೇಕಾದ್ರೆ ಮಾತಾಡದೆ, ಕುಟುಂಬ ಸದಸ್ಯರ ನಡುವೆ ಮಾತಾಡ್ಲಿ. ಆದ್ರೆ ಈ ಫಂಡಿಂಗು ಹಣ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಚಿನ್ನಯ್ಯನಿಗೆ ದುಡ್ಡು ಹಾಕಿದ್ರು ಅಂತೆಲ್ಲ ಆರೋಪ ಕೇಳಿ ಬರ್ತಾ ಇದೆ. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಥವಾ ಬೇರೆ ಯಾರಾದ್ರೂ ಇವರಿಗೆ ದುಡ್ಡು ಹಾಕ್ತಾ ಇದ್ರಾ, ಅದ್ರ ಬಗ್ಗೆನೂ ಕೂಡ ತನಿಖೆಯನ್ನ ನಡೆಸಿದ್ದಾರೆ. ಚಿನ್ನಯ್ಯನ ಕುರಿತು ಗಣೇಶ್ನಿಂದ ಮಾಹಿತಿಯನ್ನ ಸಂಗ್ರಹ ಮಾಡ್ತಾ ಇದ್ರು. ಟೋಟಲ್ 11 ಜನರ ವಿರುದ್ಧ ಆರೋಪ ಕೇಳಿ ಬಂತು. 11 ಜನರಲ್ಲಿ ಈಗ 6 ಜನರನ್ನ ತನಿಖೆಗೆ ಒಳಪಡಿಸಿದ್ದಾರೆ ಅಂತ ಮೇಲ್ನೋಟಕ್ಕೆ ಕಂಡು ಬರ್ತಾ ಇರುವಂತದ್ದು. 6 ಜನರಲ್ಲಿ ತನಿಖೆ ನಡೆಸಿದ್ದಾರೆ SIT ಅಧಿಕಾರಿಗಳು. ಇವರ ಹಣದ ಮೂಲ ಎಲ್ಲಿ, ಯಾರಿಗೆ ಹಣವನ್ನ ಕೊಡ್ತಾ ಇದ್ರು, ಚಿನ್ನಯ್ಯನಿಗೆ ಎಷ್ಟು ಕೊಟ್ರು, ಚಿನ್ನಯ್ಯನ ಹೆಂಡತಿಗೆ ಎಷ್ಟು ಕೊಟ್ರು, ಅಥವಾ ಬೇರೆ ಯಾರಿಗಾರು ಹಣ ಕೊಟ್ಟಿದ್ರ?
ವರ್ಗಾವಣೆ ಆಗಿದ್ಯಾ?
ಈಗ ಅಭಿಷೇಕ್ ಅಭಿಷೇಕ್ ಅಂತೆಲ್ಲ ಹೇಳ್ತಿದ್ರು, ನಾನು ಬಾಸು, ನಾನು ಎಷ್ಟೇ ವಿಡಿಯೋ ಮಾಡಿದ್ರು ಹಣ ಕೊಡ್ತಾರೆ ಧರ್ಮಸ್ಥಳ ವಿರುದ್ಧವಾಗಿ ಅಂತೆಲ್ಲ ಹೇಳ್ಕೊಂಡು ಸುಮಂತ್ ಒಂದು ಆಡಿಯೋನ ಬಿಟ್ಟಿದ್ದಾನೆ. ಆಮೇಲೆ ನೋಡ್ತಾ ಹೋದ್ರೆ ಆ ಕುಡ್ಕ ಸುಮಂತ ಅವನೇ ಒಂದಿಷ್ಟು ಕುಡ್ಕೊಂಡೆಲ್ಲ ಏನೇನೋ ಸ್ಟೇಟ್ಮೆಂಟ್ಗಳನ್ನ ಕೊಟ್ಬಿಟ್ಟಿದ್ದಾನೆ. ಸೊ ಆಮೇಲೆ ಗೊತ್ತಾದ್ರೆ ಅವನ ಕಾಲಿಗೆ ಅವನ ತಲೆಗೆ ಸುತ್ತಾಕೊಂತು ಆ ಪ್ರಕರಣ. ಅದೇನೇ ಇರಲಿ ಬಿಡಿ. ಆದ್ರೆ ಇನ್ನೇನಾಗ್ತಿದೆ ಅಂತ ಹೇಳಿದ್ರೆ, ಈಗ ಈ ಹಣದ ವಹಿವಾಟಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ತನಿಖೆಯನ್ನು ನಡೆಸಿದ್ದಾರೆ. Okay, next breaking.
ಬುರುಡೆ ಗ್ಯಾಂಗ್ಗೆ ಈಗ ಸಾಲು ಸಾಲು ಟೆನ್ಷನ್ ಎದುರಾಗ್ತಾ ಇದೆ. ಒಂದಲ್ಲ ಅಂದ್ರೆ ಒಂದು ಟೆನ್ಷನ್ ಎದುರಾಗ್ತಾನೆ ಇರುವಂತದ್ದು.
Hmm
ಇನ್ನ ಗಿರೀಶ್ ಮಟ್ಟಣ್ಣನವರಿಗೆ ಏನೀಗ ಸಂಕಷ್ಟ ಎದುರಾಗುವಂತಹ ಸಾಧ್ಯತೆ ಇದೆ. ಇಷ್ಟು ದಿನ ಸೈಲೆಂಟ್ ಆಗಿದ್ರು ಗಿರೀಶ್ ಮಟ್ಟಣ್ಣ, ಅಂದ್ರೆ ತಮ್ಮ ಪಾಡಿಗೆ ತಾವಿರ್ಬೇಕು ಅಂತ ಅಂದ್ಕೊಳ್ತಾ ಇದ್ರು.
hmm
ಆದ್ರೆ ಈಗ ಕಾನೂನಿನ ಅಡಿಯಲ್ಲಿ ಏನ್ ನಿರ್ಧಾರವನ್ನ ತಗೊಳ್ತಾರೆ ಅನ್ನೋದು ಗೊತ್ತಿಲ್ಲ.
hmm
ಈಗಷ್ಟೇ ತಿಮರೋಡಿ ಅವರು ಸಿಲುಕಾಕೊಂಡಿದ್ದಾರೆ. ನೆಕ್ಸ್ಟ್ ಟಾರ್ಗೆಟ್ ಗಿರೀಶ್ ಮಟ್ಟಣ್ಣ ಎನ್ನಲಾಗ್ತಾ ಇದೆ. ತಿಮರೋಡಿ ಗಡಿಪಾರು ಆಯ್ತು, ಈಗ ಗಿರೀಶ್ಗೆ ಸಂಕಷ್ಟ ಎದುರಾಯ್ತು. ಸಾಮೂಹಿಕ ಮದುವೆಗಳ ಬಗ್ಗೆ ಅವಹೇಳನಕಾರಿ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗಿರೀಶ್ ಮಟ್ಟಣ್ಣನವರ ವಿರುದ್ಧ ಮಹಿಳಾ ಆಯೋಗಕ್ಕೆ ದೂರನ್ನ ನೀಡಲಾಗ್ತಾ ಇದೆ. ಅದೇ ಹೇಳೋದು, ಅದೇನೋ ಹೇಳ್ತಾರಲ್ಲ, ಹಣೆ ಬರ ಕೆಟ್ಟಾಗ ಹಗ್ಗ ಕೂಡ ಹಾವಾಗುತ್ತಂತೆ. ಆ ರೀತಿಯಾದಂತಹ ಪರಿಸ್ಥಿತಿ. ಇಷ್ಟು ದಿನ ಯಾವ್ದ್ಯಾವ್ದೋ ಹೇಳಿಕೆಗಳನ್ನ ಕೊಡ್ತಾ ಇದ್ರು, ಬಟ್ ಅದ್ಯಾವುದು ಕೂಡ ಮುನ್ನೆಲೆಗೆ ಬರ್ತಾ ಇರ್ಲಿಲ್ಲ. ಈಗ ಸಾಮೂಹಿಕ ಮದುವೆಗಳ ಬಗ್ಗೆ ಅವಹೇಳನಕಾರಿಯಾಗಿ ಹೇಳಿಕೆಯನ್ನ ಕೊಟ್ಟಿದ್ದನ್ನ ಈಗ ಗಮನಿಸಿದಂತಹ ಮಹಿಳಾ ಆಯೋಗಕ್ಕೆ ಈಗ ದೂರನ್ನ ಕೊಡೋದ್ರ ಮುಖಾಂತರ ಹೆಣ್ಣು ಮಕ್ಕಳ ಬಗ್ಗೆ ತುಚ್ಛವಾಗಿ ನಾಲಿಗೆ ಹರಿಬಿಡುವಂತಹ ರೈಟ್ಸ್ ಯಾರೊಬ್ರಿಗೂ ಕೂಡ ಇಲ್ಲ. ಅದರಲ್ಲಿ ಮುಖ್ಯವಾಗಿ ಗಿರೀಶ್ ಮಟ್ಟಣ್ಣವರು ಮಾತಾಡಿದ್ರೆ ಸಾಕು, ಇಡೀ ಸೋಷಿಯಲ್ ಮೀಡಿಯಾನೇ ಶೇಕ್ ಆಗೋ ರೀತಿಯಲ್ಲಿ ಮಾತಾಡ್ತಾರೆ. ಬಟ್ ಯಾವ ವಿಷಯದಲ್ಲಿ ಹೇಗೆ ಮಾತಾಡಬೇಕು ಅನ್ನೋದು ಕೂಡ ಗೊತ್ತಿರಬೇಕು. ಸುಮ್ಮನೆ ಏನೋ ಸೋಷಿಯಲ್ ಮೀಡಿಯಾಗೆ ಬಂದ್ಬಿಟ್ವಿ, ಲೈವ್ ಬಂದ್ಬಿಟ್ವಿ, ನಮ್ಮನ್ನ ಲಕ್ಷಾಂತರ ಜನ ನೋಡ್ತಾ ಇದ್ದಾರೆ ಅಂದ ತಕ್ಷಣ ಒಂದು ರೀತಿ ಹುಮ್ಮಸ್ಸಲ್ಲಿ ಏನೇನೋ ಮಾತಾಡೋದಲ್ಲ. ಹೆಣ್ಣು ಮಕ್ಕಳಿಗೆ ಅವ್ರದ್ದೇ ಆದಂತಹ ಗೌರವ ಇರುತ್ತೆ, ಅವ್ರಿಗೆ ಆದಂತಹ ಹೆಣ್ಣು ಮಕ್ಕಳಿಗೆ ಅವ್ರದ್ದೇ ಆದಂತಹ ಸ್ವಾತಂತ್ರ್ಯತೆ ಇದೆ. ಅದನ್ನ ಹೊರತುಪಡಿಸಿ ಇವರು ಈ ರೀತಿ ಮಾತಾಡ್ತಾ ಇರೋದ್ರಿಂದ ಈಗ ಏನು ಮಹಿಳಾ ಆಯೋಗಕ್ಕೆ ದೂರನ್ನ ಕೊಟ್ಟಿದ್ದಾರೆ, ಅದರಿಂದ ಕೂಡ ಪ್ರಾಬ್ಲಮ್ ಕ್ರಿಯೇಟ್ ಆಗ್ತಾ
okay, ಕಾದ್ ನೋಡ್ಬೇಕಾಗತ್ತೆ. ಏನೇನು ಆರೋಪವನ್ನು ಮಾಡಿದ್ರು ಅದಕ್ಕೆ ಈಗ ಮಹಿಳಾ ಆಯೋಗಕ್ಕೆ ದೂರನ್ನ ಕೊಟ್ಟಿದ್ದಾರೆ.
ದೂರು.
ಆಯೋಗದವರು ಏನಾದ್ರ ಬಗ್ಗೆ ತನಿಖೆ ಕೈಗೊಳ್ತಾರೆ.